ನಮೋ ಲಕ್ಷ್ಮೀ ನೃಸಿಂಹ, ಓಂ ನಮೋ ಲಕ್ಷ್ಮೀ ನೃಸಿಂಹ. ಅಲ್ಲಿ ಏನು ಅಂದ್ಬಿಟ್ರೆ ಅವ್ರ ಮೇಷ್ಟ್ರು, Harikathe ಗೆ ಹೋಗ್ಬೇಕು ಸ್ವಾಮಿ, ಬೇಗ ಸ್ಯಾಲ್ರಿ ತಗೊಳ್ಳಿ, ಸಂಬಳ ತಗೊಳ್ಳಿ ಅಂದೆ. ಏಯ್ Harikathe ಮಾಡ್ತಾನಂತೀವನು, ಏಯ್ ಕೆಲಸ ಮಾಡೋ ಫಸ್ಟು, ಓ ಕಿಸಿತಾನೆ Harikathe ಅಷ್ಟು ಸುಲಭ ಅಲ್ಲ ಅಂದ್ಬಿಟ್ಟ ಅವನು ನನ್ನ. ಧರೆಯನ್ನು ಧರಿಸಲವತರಿಸಿದ ದಿನಮಣಿಯೋ ರಾಮ. ನಮ್ಮ ತುಮಕೂರಿನಲ್ಲಿ ಎನ್ ಎಸ್ ಮೂರ್ತಿ ಅಂತ ಬಹಳ ದೊಡ್ಡ ಮೇಕಪ್ ಕಲಾವಿದರು, H S Nageswararao, N S Murthy ಅಂತ. ಅವರಿಬ್ಬರು ನನ್ನ ರಂಗಭೂಮಿಯ ಬೆಳವಣಿಗೆಗೆ ಮೂಲ ಪ್ರೇರಣೆಯಾದರು.
ದಾಸ ದಾಸರ ಮನೆಯ ದಾಸಾನು ದಾಸ.
ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನ ತುಳ ಭುಜಬಲದೆ ಕಾದಿಗೆಲಿದನ ಅಣ್ಣನ ಅವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಆದಿಮೂರುತಿ ಸಲಹೋ ಗದುಗಿನ ವೀರ ನಾರಾಯಣ, ಗದುಗಿನ ವೀರ ನಾರಾಯಣ. ಮಹಾಕವಿ ಕುಮಾರವ್ಯಾಸನ ಸತ್ವಪೂರ್ಣ ಲೇಖನಿಯಿಂದ ಮೂಡಿಬಂದ, ದಿವ್ಯಾನುಗ್ರಹದ ಲೇಖನಿಯಿಂದ ಮೂಡಿಬಂದಂತಹ ಈ ಮಹಾಭಾರತವನ್ನು ಆಧರಿಸಿದ ಈ ಭಾಮಿನಿ ಷಟ್ಪದಿಯ ಪದ್ಯ ಯಾಕೆ ಇದನ್ನು ಪ್ರಾರಂಭದಲ್ಲಿ ನಾನು ಆಡದೆ ಅಂದರೆ, ಕಥಾಕೀರ್ತನ ಸರ್ವಧರ್ಮಗಳ ಸಮಸ್ತರ ಕಲೆ ಅದು. ಇದಕ್ಕೊಂದು ತನ್ನದೇ ಆದಂತಹ ಪೌರಾಣಿಕ, ಐತಿಹಾಸಿಕ, ಜಾನಪದ ಇತಿಹಾಸ ಇದೆ. ಇಂತಹ ಪವಿತ್ರವಾದ ಕಲೆಯನ್ನು ನಾನು ಒಗ್ಗಿಸ್ಕೊಂಡೆ, ರೂಢಿಸ್ಕೊಂಡೆ ಚಿಕ್ಕಂದಿನಿಂದ. ನನಗೆ ಮೊದಲಿನಿಂದಲೂ ಕೂಡ ನನ್ನ ವಿದ್ಯಾಭ್ಯಾಸದ ಪ್ರಾಥಮಿಕ ಶಿಕ್ಷಣದಿಂದಲೂ ಕೂಡ ನಾನು ಕನ್ನಡ ಕಾವ್ಯಗಳನ್ನು, ರಾಘವಾಂಕ, ಜೈಮಿನಿ ಭಾರತ, ಕುಮಾರವ್ಯಾಸ, ಪಂಪನ ವಿಕ್ರಮಾರ್ಜುನ ವಿಜಯ, ಆದಿಪುರಾಣ ಇಂಥ ಮಹಾಗ್ರಂಥಗಳ ಕಡೆಗೆ ನನ್ನ ಗಮನ ಹೊರಟೋಯಿತು. ಆಮೇಲೆ ಆಮೇಲೆ ರಾಮಾಯಣ ದರ್ಶನಮ್ಮು, ಕುವೆಂಪುರವರ ಮಹಾಕಾವ್ಯ ರಾಮಾಯಣ ದರ್ಶನಮ್ಮು ನನ್ನನ್ನು ಬಹಳ ಬಹಳ ಜಾಗೃತಗೊಳಿಸ್ತು, ಎಚ್ಚರಗೊಳಿಸ್ತು. ಅದರಲ್ಲಿ ನಾನು ಮುಳುಗೋದೆ. ಇದನ್ನು ನಾನು ಏನು ಮಾಡಿಕೊಂಡೆ ಅಂದರೆ, ಈ ಕಾವ್ಯಗಳ ಅನುಸಂಧಾನದ ಮುಖೇನನೇ ನಾನು ಕಥಾಕೀರ್ತನಕ್ಕೆ ಪ್ರವೇಶ ಮಾಡೋದಕ್ಕೆ ನನಗೆ ತುಂಬ ಅವಕಾಶ ಆಯಿತು. ನಾನು ಚಿಕ್ಕಂದಿನಲ್ಲಿ ರಂಗಭೂಮಿಯಿಂದ ಬಂದವನು. ನಾನು ಮೂಲತಃ ನನ್ನ ಕ್ಷೇತ್ರ ರಂಗಭೂಮಿ. ಹುಡುಗನಿಂದಲೂ ಕೂಡ ನನಗೆ ನಾಟಕ ಅಂದರೆ ತುಂಬ ಆಸಕ್ತಿ. ನಮ್ಮದು ತುಮಕೂರು ಪಕ್ಕದಲ್ಲೇ ಈಗ ನಗರಕ್ಕೆ ಸೇರಿದಂಥ ಒಂದು ಊರು, ಅದು ಮಲ್ಲಸಂದ್ರ ಅಂತ ಚಿಕ್ಕ ಊರು ಅದು. ಅಲ್ಲಿ ನಮ್ಮ ತಂದೆ ತಾಯಿಗಳು, ನನ್ನ ತಾಯಿ ಅನಕ್ಷರಸ್ಥೆ, ಅವಳು ಓದಲೇ ಇಲ್ಲ, ನಿರಕ್ಷರ ಕುಕ್ಷಿ. ನನ್ನನ್ನು ಹೆತ್ತಿದ್ದೇ ಒಂದು ಇದು ಅಂತ ತಿಳ್ಕೊಂಡು ಅವಳು ನನ್ನ ಚಿಕ್ಕ ವಯಸ್ಸಿನಲ್ಲೇ ತೀರ್ಕೊಂಡ್ಬಿಟ್ಲು. ನನ್ನ ಹತ್ರ ನನಗಿರಲಿಲ್ಲ. ನಮ್ಮಪ್ಪ, ಅವು ನಮ್ಮದು ಅವಿಭಕ್ತ ಕುಟುಂಬ. ಎಲ್ಲರೂ ನಮ್ಮಪ್ಪ, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಎಲ್ಲರೂ ಕೂಡ ಹೀಗೆ ಕೌಟುಂಬಿಕ ವಾತಾವರಣದಲ್ಲಿ ಬಂದವನು ನಾನು. ಚಿಕ್ಕಂದಿನಲ್ಲಿ ಅವಿಭಕ್ತ ಕುಟುಂಬದಲ್ಲಿ ಬಂದವನು. ಆಗ ನಮ್ಮ ಪಕ್ಕದಲ್ಲೇ ಒಂದು ಹೆಗ್ಗೆರೆ ಅಂತ ಹೇಳಿ ಒಂದು ಚಿಕ್ಕ ಊರು, ಅಲ್ಲಿಗೆ ನಾವು ಪ್ರಾಥಮಿಕ ಶಿಕ್ಷಣ ಮುಗಿಸಿ ಅಲ್ಲಿಗೆ ಹೋಗಬೇಕಾಗಿತ್ತು ನಾವು. ಅಲ್ಲಿಗೆ ನಮ್ಮ ನಾವು ಓದುವಾಗ ಎಂಟನೇ ಕ್ಲಾಸ್ ಇತ್ತು. ಒಂದರಿಂದ ಎಂಟನೇ ತರಗತಿವರೆಗೆ ಓದಿದ ಮೇಲೆ ನಾವು ಪ್ರೌಢಶಾಲೆಗೆ ಹೋಗಬೇಕಾಗಿತ್ತು. ಆ ಕಾಲ ಆಗಿತ್ತು. ನಾನು ಹೇಳ್ತಿರೋದು ಸಾವಿರದ ಒಂಬೈನೂರ ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು ಆ ಕಾಲ. ಆಗ ನಾನು ಹೆಗ್ಗೆರೆಗೆ ಪ್ರಾಥಮಿಕ ಶಾಲೆ ಮುಗಿಸಿ ಮಾಧ್ಯಮಿಕ ಶಾಲೆಗೆ ಸೇರಿಕೊಂಡೆ. ಅಲ್ಲಿ ನೋಡಿ ನನಗೆ ಕನ್ನಡದಲ್ಲಿ ನಳಚರಿತ್ರೆ ಪದ್ಯ ಭಾಗವನ್ನು ನಾವು ಪಠ್ಯವನ್ನಾಗಿಟ್ಟಿದ್ದರು. ನಾವು ರಾಗವಾಗಿ ಹಾಡಬೇಕಾಗಿತ್ತು, ಅದನ್ನು ಭಾಳ ಸುಶ್ರಾವ್ಯವಾಗಿ ಕಂಠಪಾಠ ಮಾಡಬೇಕಾಗಿತ್ತು. ಅಲ್ಲಿ ನನಗೆ ಗುರುಗಳು ಲಕ್ಷ್ಮೀ ನರಸಯ್ಯನವರು ಅಂತ ಹೇಳಿ ಅವರು ನನಗೆ ತುಂಬ ತುಂಬಾ ಪ್ರೀತಿಯಿಂದ ಕಾಣೋರು, ನನ್ನ ಹತ್ರಕ್ಕೆ ನಿಲ್ಲಿಸ್ಕೊಡೋರು, ಹೇಳ್ಕೊಡೋರು. ಭಾಮಿನಿ ಷಟ್ಪದಿನ ರಾಗಬದ್ಧವಾಗಿ ಹೇಳ್ಕೊಡುವಂಥ ಒಬ್ಬ ಸಶಕ್ತ ಉಪಾಧ್ಯಾಯರವರು, ಸಶಕ್ತ ಉಪಾಧ್ಯಾಯರು. ಆಗ ನನಗೆ ಈ ಕನ್ನಡ ಕಾವ್ಯಗಳನ್ನು ಓದೋ ಹವ್ಯಾಸ, ಪಾಠವನ್ನು ಕಂಠಪಾಠ ಮಾಡೋ ಅಭ್ಯಾಸ ಇದೆಲ್ಲ ಬಂದ್ಬಿಡ್ತು ನನಗೆ. ಆಮೇಲೆ ನಾನೇನು ಮಾಡಿದೆ, ಅಲ್ಲೇ ಹತ್ತಿರದಲ್ಲೇ ಹೈಸ್ಕೂಲ್ಗೂ ಕೂಡ ಸೇರಿಕೊಂಡೆ, ಸರ್ಕಾರಿ ಪ ಶಾಲೆಗೆ ಸೇರಿಕೊಂಡೆ ತುಮಕೂರಿನಲ್ಲಿ. ಆಮೇಲೆ ನನ್ನ ಬದುಕು ಬದಲಾವಣೆ ಆಗಿದ್ದು ಯಾವಾಗ ಅಂದರೆ ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿ. ಆಗ ವೃತ್ತಿ ನಾಟಕ ಕಂಪನಿಗಳು ಹಳೆ ಮೈಸೂರು ಭಾಗದಲ್ಲಿ ಹೇರಳವಾಗಿ ನಡೀತಾ ಇದ್ದಂತಹ ಕಾಲ ಅದು. ಸುಭಿಕ್ಷವಾದ ಕಾಲ, ಸಮೃ ಸಮೃದ್ಧವಾದ ಕಾಲ. ಗುಬ್ಬಿ ಕಂಪನಿ ಒಂದು ಕಡೆ ನಡೀತಾ ಇದ್ದರೆ, ಶ್ರೀಕಂಠೇಶ್ವರ ನಾಟಕ ಮಂಡಳಿ ಒಂದು ಕಡೆ ನಡೀತಾ ಇತ್ತು. ಏನಾಯಿತು, ನಾನು ಎಸ್ ಎಸ್ ಎಲ್ ಸಿ ನನ್ನ ದುರಾದೃಷ್ಟನೋ ಏನೋ ತೇರ್ಗಡೆ ಆಗಲಿಲ್ಲ ಮೊದಲ ಬಾರಿಗೆ. ಆಗ ನಾನೇನು ಮಾಡಿಬಿಟ್ಟೆ, ಈ ನಾಟಕ ಕಂಪನಿ ಕಡೆ ಹೊರಳ್ಬಿಟ್ಟೆ ನಾನು. ಬೇರೆ ಮಾರ್ಗವಿಲ್ಲ, ನೋಡೋಣ ಏನಾಗತ್ತೆ ಅಂತ ಹೇಳಿ ನಾಟಕದ ಆಸಕ್ತಿಯನ್ನು ಬೆಳೆಸ್ಕೊಂಡೆ ಚೆನ್ನಾಗಿ. ಅದಕ್ಕೊಂದು ಕಾರಣ ಇದೆ. ಆಗ ತಾನೇ ತುಮಕೂರಿನಲ್ಲಿ ಚಲನಚಿತ್ರ ಕಲಾವಿದರ ಸಂಘ ಅಂತ ಮಾಡಿಕೊಂಡು ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು, ನರಸಿಂಹರಾಜಣ್ಣವರು, ಬಾಲಣ್ಣವರು, ಜಿ ವಿ ಅಯ್ಯರ್ ಅವರು ಎಲ್ಲರೂ ಸೇರಿಕೊಂಡು ಒಂದು ಚಲನಚಿತ್ರ ಕಲಾವಿದರ ಸಂಘ ಅಂತ ಮಾಡಿಕೊಂಡು ಅಲ್ಲಲ್ಲಿ ಅಲ್ಲಿ ನಾಟಕಗಳನ್ನ ಆಡ್ತಾಯಿದ್ರು. ಎಚ್ ಎಂ ನಾಯಕ, ಸಾಹುಕಾರ, ಈ ಎರಡು ನಾಟಕಗಳನ್ನು ಬಹಳ ಸುಶ್ರಾವ್ಯ ಬೇಡರ ಕಣ್ಣಪ್ಪ, ಈ ಮೂರು ನಾಟಕಗಳು ಯಥೇಚ್ಛವಾಗಿ ನಡೀತಾ ಇತ್ತು. ಅಣ್ಣವರೇ ಬೇಡರ ಕಣ್ಣಪ್ಪನ ಪಾತ್ರ ಮಾಡ್ತಾಯಿದ್ರು, ಅಣ್ಣವರೇ ಎಚ್ ಎಂ ನಾಯಕನ ಪಾತ್ರ ಮಾಡ್ತಾಯಿದ್ರು, ಅಣ್ಣವರೇ ಸಾಹುಕಾರ ನಾಟಕದಲ್ಲಿ ವಿಜಯೇಂದ್ರನ ಪಾತ್ರ ಮಾಡ್ತಾಯಿದ್ರು. ಈ ನಾಟಕಗಳನ್ನೆಲ್ಲ ನೋಡೋ ಅವಕಾಶ ನನ್ನ ಚಿಕ್ಕ ಹುಡುಗನಲ್ಲಿ ಸಿಕ್ಬಿಡ್ತು ನನಗೆ. ಒಂದು ಸಲ ಎಚ್ ಎಂ ನಾಯಕ ನಾಟಕ ತುಮಕೂರಿನಲ್ಲಿ ಏನು ಅಭೂತಪೂರ್ವ. ಆಗ ತಾನೇ ಕರುಣೆಯೇ ಕುಟುಂಬದ ಕಣ್ಣು ಸಿನಿಮಾ ಬಿಡುಗಡೆಯಾಗಿತ್ತು ಅರವತ್ತ್ಮೂರನೇ ಇಸ್ವಿನಲ್ಲಿ ಅಣ್ಣ ಅವ್ರದ್ದು. ಏನು ಅಣ್ಣ ಅವರು ಅಂತಂದರೆ ಹೇಳೋಕ್ಕಾಗದು. ಆ ಆ ಸಂದರ್ಭದಲ್ಲೇ ರಂಗಭೂಮಿನೂ ಕೂಡ ಅವರು ಮರೀಲಿಲ್ಲ. ಏಕೆಂದರೆ ಗುಬ್ಬಿ ಕಂಪನಿಗೆ ಪಾದಾರ್ಪಣೆ ಮಾಡಿ ಅಲ್ಲಿ ಎಲ್ಲರೂ ಕೂಡ ಇಡೀ ಕುಟುಂಬವೇ ಗುಬ್ಬಿ ಕಂಪನಿಯಲ್ಲಿದ್ದು, ಆನಂತರದಲ್ಲಿ ಸುಬ್ಬಯ್ಯನಾಯ್ಡುರವರ ಸಂಗೀತ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ ಅಂತ ಅದ್ರ ಹೆಸರು ನೋಡಿ, ಹೆಸರಿನಲ್ಲೇ ಆ ಶಕ್ತಿ ಇದೆ. ಸಂಗೀತ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ ಯಾರಾದರೂ ಇಡೋಕ್ಕೆ ಸಾಧ್ಯನಾ? ಆಗಿನ ಕಾಲದಲ್ಲಿ ಸುಬ್ಬಯ್ಯನಾಯ್ಡುರವರು ಅಭಿನವ ಚಕ್ರವರ್ತಿ ಅಂತ ಅವರಿಗೆ, ಅಭಿನವ ಶಿಖಾಮಣಿ ಅಂತ ಹೆಸರು ಅವರಿಗೆ. ಅವರು ಆ ಕಂಪನಿಯನ್ನು ಸ್ಥಾಪನೆ ಮಾಡಿದರು. ಆ ಕಂಪನಿಗೆ ಅಣ್ಣ ಅವರು ಹೋದರು. ಅಲ್ಲಿ ಆ ನಿಜವಾದಂಥ ಪಾತ್ರಗಳನ್ನು ಮಾಡಿದ್ದು ನಾಟಕದಲ್ಲಿ ಅಣ್ಣ ಅವರು ಅಲ್ಲೇನೆ. ಅಂಬರೀಷ ನಾಟಕ, ಭಕ್ತ ಅಂಬರೀಷ, ಆ ಅಂಬರೀಷದಲ್ಲಿ ಇವರು ಬಹಳ ದೊಡ್ಡ ಪಾ ಸುಬ್ಬಯ್ಯನಾಡವರು ಅಣ್ಣ ಅವರು ಇಬ್ಬರು ಜೊತೆ ಜೊತೆಲೇ ಪಾತ್ರ ಮಾಡ್ತಾಯಿದ್ರು. ರಮಾಕಾಂತ ಅಂತ ಆ ಕ್ಯಾರೆಕ್ಟರ್ ಹೆಸರು, ಆ ಪಾತ್ರದ ಹೆಸರು ರಮಾಕಾಂತ ಅಂತ. ಅವನು ನಿರೀಕ್ಷ, ಅವನಿಗೆ ದೇವರು ಅಂದರೆ ನಂಬಿಕೆ ಇರಲಿಲ್ಲ ಅಂಥ ಕ್ಯಾರೆಕ್ಟರ್ ಅದು. ಆ ಪಾತ್ರನ ಸಮರ್ಥವಾಗಿ ಮಾಡೋರು, ಚೆನ್ನಾಗಿ ಹಾಡೋರು ಅಣ್ಣವರು. ನಾನು ಅವನ್ನೆಲ್ಲ ನೋಡುವಂಥ ಅವಕಾಶ ಸಿಕ್ಬಿಡ್ತು ನನಗೆ. ಎಚ್ ಎಂ ನಾಯಕ ನಾಟಕದಲ್ಲಿ ಎಚ್ ಎಂ ನಾಯಕ ನಾನು ಕಂಡ ಹಾಗೆ ಎಚ್ ಎಂ ನಾಯಕನ ಪಾತ್ರದಲ್ಲಿ ಕನ್ನಡ ರಂಗಭೂಮಿನಲ್ಲಿ ಸಿನಿಮಾದವರು ಮಾಡಿದ್ದನ್ನು ನಾನು ಭಾಳ ಹತ್ರದಿಂದ ನೋಡಿದ್ದೀನಿ. ಉದಯ್ ಕುಮಾರ್ ಜೊತೆಲಿ, ಕಲಾಕೇಸರಿ ಉದಯ್ ಕುಮಾರ್ ಅವ್ರ ಜೊತೆಲಿ ಎಷ್ಟು ಸಲ ಪಾಠ ಮಾಡಿದ್ದನ್ನು ನನಗೆ ಲೆಕ್ಕವೇ ಇಲ್ಲ. ನಾನು ಬುಡಾನ್ ಶಾಸ್ತ್ರಿ ಪಾತ್ರ, ಸಂಪಿಗೆ ಶಂಕರ್ ಅಂತ ಇದ್ದರು ನಮ್ಮ ತುಮಕೂರಿನ ಜಿಲ್ಲೆಯವರೇ ಅವರು, ಅವರು ಕಾಡ್ಸಿದ್ಧಾಂತಿ ಪಾಠ ಮಾಡೋರು. ನಾನು ಬುಡಾನ್ ಶಾಸ್ತ್ರಿ ಪಾತ್ರ ಮಾಡ್ತಿದ್ದೆ. ಉದಯಣ್ಣ ಅವರು, ಉದಯ ಉದಯ್ ಕುಮಾರ್ ಅವರು ಎಚ್ ಎಂ ನಾಯಕ ಪಾತ್ರ ಮಾಡ್ತಾಯಿದ್ರು. ಹಾಂ, ಏನು ಉದಯ್ ಕುಮಾರ್ ಎಚ್ ಎಂ ಲಯನ್ ಸಿಂಹ ಅವರು ಆ ಪಾತ್ರದಲ್ಲಿ. ಇನ್ನು ಅಣ್ಣ ಅವರಂತರೂ ಬಿಡಿ, ಇನ್ನು ನಭವತೋ ನ ಭವಿಷ್ಯತಿ, ನಭವತೋ ನ ಭವಿಷ್ಯತಿ ಅಣ್ಣ ಅವರು. ಎಚ್ ಎಂ ನಾಯಕ ಅಂದ್ರೆ ಅವ್ರ ಎಂಟ್ರಿನೇ ಆ ಎಚ್ ಎಂ ನಾಯಕನೇ ಸಾಕ್ಷಾತ್ ಧರೆಗಿಳಿದು ಬಂದೇನೋ ಅನ್ನೋ ಹಾಗೆ. ಆ ಕಣ್ಣು, ಆ ಮೂಗು, ಆ ಮೀಸೆ, ಆ ವೈಭವ, ಆ ಡೈಲಾಗ್ ಡೆಲಿವರಿ, ಆ ಅಸ್ಖಲಿತವಾದ ಭಾಷೆ, ಆ ಸಂಪನ್ನತೆ ಯಾರಿಗೂ ಬರೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಎಷ್ಟು ವರ್ಷ ಬೇಕು ಅಣ್ಣ ಅವ್ರಂತಾರೆ ನಾವು ನೋಡ್ಬೇಕಾದ್ರೆ. ಯುಗ ಯುಗಗಳು ಕಳೆದ್ರೂ ಸಿಗೋದಿಲ್ಲ ಅಣ್ಣ. ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿ ಮಾರ್ಚಿ ತಿಂಗಳು ನಮ್ಮ ತುಮಕೂರು ಕ್ಯಾಂಪು, ಕಾವೇರಮ್ಮ ಅಂತ ಹೇಳಿ ತಾಯಿ ಓಬಳೇಶ್ ಅಂತ ಹೇಳಿ ನಾಟಕ ಕಂಪನಿ ಇಟ್ಟಿದ್ರು. ಖಾದಿ ಸೀರೆ ಅಂತ ನಾಟಕ ಆಡೋರು. ಕಂಪ್ನಿ ಲಾಸ್ ಆಗ್ಬಿಡ್ತು ಅಲ್ಲಿ ತುಮಕೂರಿನಲ್ಲಿ. ಆಗ ಹೋಗಿ ಅಣ್ಣವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರು. ಆಗ ಅಣ್ಣವ್ರು ಬಂದು ಮೂರು ನಾಟಕಗಳನ್ನು ಮಾಡಿಕೊಟ್ರು ಅವರಿಗೆ. ಆ ಕಂಪ್ನಿ ದುಸ್ಥಿತಿಲಿದ್ದಾಗ ಮೂರು ನಾಟಕಗಳನ್ನು ಮಾಡಿ ಆ ಕಲೆಕ್ಷನ್ನ ಓಬಳೇಶ್ ಅವರಿಗೆ ಕೊಟ್ಟರು. ಕಾವೇರಮ್ಮ ಅಂತ ಅವ್ರ ಶ್ರೀಮತಿಯವರು. ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ನಾನು ಸಾವಿರದ ಒಂಬೈನೂರ ಅರವತ್ತ್ಮೂರು, ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತಾರು, ಹುಡುಗ ನಾನಿನ್ನು. ಸರಿ ಹೋಗಿ ಯಾವಾಗಲೂ ಅಣ್ಣವ್ರನ್ನ ಆ ನಾಟಕ ನೋಡ್ಬಿಟ್ಟು ನಾನು ಪ್ರಭಾವಿತನಾಗ್ಬಿಟ್ಟೆ. ನಾನು ಯಾಕೆ ಎಚ್ ಎಂ ನಾಯಕ ನಾಟಕ ಮಾಡಬಾರ್ದು ಅಂತ ಹೇಳಿ ನಮ್ಮೂರಿಗೆ ನಮ್ಮ ಹುಡುಗರನ್ನೆಲ್ಲ ಸೇರಿಸ್ಕೊಂಡು, ನಮ್ಮ ನನ್ನ ನನ್ನ ಸಮಕಾಲೀನ ಹುಡುಗರು ಆಗಿನ ಕಾಲದವ್ರನ್ನೆಲ್ಲ ಸೇರಿಸ್ಕೊಂಡು ನವೋದಯ ಕಲಾ ಸಂಘ ಅಂತ ಮಾಡಿ ನಮ್ಮ ಮಲ್ಲಸಂದ್ರದಲ್ಲೇ ನಾವು ಎಚ್ ಎಂ ನಾಯಕ ನಾಟಕ ಮಾಡಿದ್ವಿ. ಆ ಎಚ್ ಎಂ ನಾಯಕ ನಾಟಕ ಮಾಡೋದಕ್ಕೆ ಪ್ರಭಾವನೇ ಅಣ್ಣ ಅವರ ಎಚ್ ಎಂ ನಾಯಕ ಪಾತ್ರ. ಅದನ್ನು ನೋಡಿದ್ದು ಅಷ್ಟೇ, ನಾವು ಮಾಡಿಬಿಟ್ಟಿವಿ ಅಲ್ಲಿ ನಮ್ಮೂರಿನಲ್ಲಿ. ಆ ನಂತರದಲ್ಲಿ ನನ್ನ ನಾನು ಬಹಳ ಬಹಳ ಚೆನ್ನಾಗಿ ಆಗಿನ ಕಾಲಕ್ಕೆ ನಂದು ಆ ಸುತ್ತಮುತ್ತ ಏಳು ಹಳ್ಳಿಗಳಲ್ಲಿ ನನ್ನ ಹೆಸರಾಗೋಯ್ತು. ಎಚ್ ಎಂ ನಾಯಕದಲ್ಲಿ ಸಿದ್ಧಾಂತ ಶಾಸ್ತ್ರಿ ಪಾಠ ಮಾಡ್ತಾನಂತೆ ಲಕ್ಷ್ಮಣ್ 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 ಅನ್ನೋರು ಅವಾಗ ನನಗೆ. ನಾನಿನ್ನು lakshmandas ಅಲ್ಲ, ಲಕ್ಷ್ಮಣ್ ಅಷ್ಟೇ, lakshmandas ಅಲ್ಲ. ನಾನು lakshmandas ಆಗಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತಕ್ಕೆ ಅರವತ್ತೊಂಬತ್ತಕ್ಕೆ lakshmandas ಆಗಿದ್ದು. ಆಮೇಲೆ ಅದು ಲಕ್ಷ್ಮಣ್ ಲಕ್ಷ್ಮಣ್ ಅಂತಲೇ ಕರಿತಾ ಇದ್ರು ನನ್ನನ್ನು. ಆಮೇಲೆ ಎಲ್ಲರೂ ಸೇರಿ ನಾವು ನಾಟಕ ಮಾಡಿದ್ವಿ. ಅಲ್ಲಿ ನಾಟಕ ಮಾಡಿದಾಗ ಏನಾಯಿತು ಅಂದರೆ, ವೃತ್ತಿ ನಾಟಕ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದು ಕಂಪನಿಗಳು ಮುಚ್ಚಿ ಹೋದ ಮೇಲೆ ಕೆಲವು ಕಲಾವಿದರು ತುಮಕೂರಿನಲ್ಲೇ ಬಂದು ನೆಲೆಸ್ಬಿಟ್ರು. ಅವ್ರ ಸಂಪರ್ಕ ನನಗೆ ಸಿಕ್ಬಿಡ್ತು. ಅವ್ರು ಏನು ಮಾಡಿದ್ರು, ನನ್ನ ನನ್ನಲ್ಲಿದ್ದಂಥ ಛಾತಿ, ನನ್ನ ಒಂದು ಬೇಗ ಬೇಗ ಮಾತುಗಳನ್ನು ತಗೊಳ್ತಿದ್ದ ರೀತಿ, ಸಂಭಾಷಣೆಯನ್ನು ಕರಗತ ಮಾಡ್ಕೊಳ್ತಿದ್ದ ರೀತಿ, ಇದನ್ನೆಲ್ಲ ನೋಡ್ಬಿಟ್ಟು ಏನು ಮಾಡಿಬಿಟ್ರು, ನನ್ನ ನಾಟಕಕ್ಕೆ ಕರ್ಕೊಂಡು ಹೋಗೋ ಕರ್ಕೊಂಡು ಹೋಗೋದಕ್ಕೆ ಶುರು ಮಾಡಿಬಿಟ್ರು. ನಮ್ಮೂರ ಭಾಗದಲ್ಲೆಲ್ಲ ಸಾಮಾಜಿಕ ನಾಟಕಗಳಾಗ್ತಾ ಇತ್ತು ಆಗಿನ ಕಾಲದಲ್ಲಿ. ಅಂದರೆ ಪಟ್ಟಣಗಳಲ್ಲಿ, ಹಳ್ಳಿಗಳಲ್ಲೆಲ್ಲ ಹಳ್ಳಿಗಳಲ್ಲೆಲ್ಲ ಬರೀ ಪೌರಾಣಿಕ ನಾಟಕಗಳು. ಕಂಪನಿಯನ್ನು ಬಿಟ್ಟು ಯಾರ್ಯಾರು ಬಂದು ಕಲಾವಿದರು ಅಲ್ಲಲ್ಲೇ ನಿಲ್ಲಿಸ್ಬಿಟ್ರೋ. ಈಗ ಉದಾಹರಣೆಗೆ ನಮ್ಮ ಅಭಿನವ ಶಿಖಾಮಣಿ ಸುಬ್ರಾಯರು, ನಮ್ಮ ಮೂಕನಹಳ್ಳಿ ಪಟ್ಟಣ ಅಂತ ಇದೆ, ಇಲ್ಲಿ ನಾವು ಹೋಗೋ ಸಿಗುತ್ತೆ. ನಟಭಯಂಕರ ಗಂಗಾಧರಾಯರು ಊರದು. ನಟಭಯಂಕರ ಗಂಗಾಧರ, ಎಮ್ ಎನ್ ಗಂಗಾಧರಾಯರು ಅಂದರೆ ಸಿಂಹ ಅವರು, ಅವರು ಹುಟ್ಟಿದ ಊರದು, ಅವರು ನಮ್ಮೂರು ಪಕ್ಕದವರೇ. ಆಮೇಲೆ ಅವರೇನಾಯಿತು, ಹೀಗಾಗಿ ಎಲ್ಲ ನಾಟಕಗಳಲ್ಲೂ ಕೂಡ ಪಾತ್ರ ಮಾಡುವಂಥ ಅವಕಾಶ ನನಗೆ ಸಿಕ್ತು. ಅಲ್ಲಲ್ಲಿ ಪಾತ್ರ ಕಲ್ತ್ಕೊಂಡೆ, ನನಗೆ ಗುರುಗಳು. ಆಮೇಲೆ ಆಯಿತು, ಈ ಸಾಮಾಜಿಕ ನಾಟಕಗಳಲ್ಲಿ ಪಾಠ ಮಾಡ್ತಿದ್ದಂಥ ನಾನು ಪೌರಾಣಿಕ ನಾಟಕಗಳಿಗೆ ಹೊರಳ್ಕೊಂಡೆ. ಆಗ ಸಂಗೀತ ನಿರ್ದೇಶನ ಮಾಡ್ತಾ ಇದ್ದಂತಹ ಕಂಪನಿಯ ಹಾರ್ಮೋನಿಯಂ ವಾದ್ಯಗಾರರಲ್ಲಿ ಬಹಳ ಶ್ರೇಷ್ಠರು ಅನ್ನಿಸ್ಕೊಂಡಿದ್ದಂಥ ತುಮಕೂರಿನ ಸಿ ಎಸ್ ರಾಮನಾಥರಾವ್ ಅಂತ ಅವರು ಗುಬ್ಬಿ ಕಂಪ್ನಿಲಿದ್ದರು. ಎಡತೊರೆ ಕಂಪನಿ ಅಂತ ಇತ್ತು ಕೆ ಆರ್ ನಗರ, ಈಗ ಕೆ ಆರ್ ನಗರಕ್ಕೆ ಎಡತೊರೆ ಅಂತ ಹೆಸರುವಾಗ ಆ ಎಡತೊರೆ ಕಂಪನಿ ಅಂತಲೇ ಇತ್ತು ನಾಟಕ ಕಂಪನಿ. ಆ ನಾಟಕ ಕಂಪನಿನಲ್ಲಿ ಅವರು ಹಾರ್ಮೋನಿಯಂ ವಾದಕರಾಗಿದ್ದರು ನಮ್ಮ ಗುರುಗಳು ರಾಮನಾಥರಾವ್ ಅಂತ. ಅವರು ತುಮಕೂರಿಗೆ ಬಂದರು, ನೆಲೆಸಿದ್ರು ಅಲ್ಲೇ. ನಾನು ಅವ್ರ ಹತ್ರ ಹೊರಟೋಗ್ಬಿಟ್ಟೆ. ಅವ್ರು ಏನು ಮಾಡಿದ್ರು, ನನ್ನ ಕರ್ಕೊಂಡೋಗಿ ಸುಭದ್ರಾ ಪರಿಣಯ, ಸಂಪೂರ್ಣ ರಾಮಾಯಣ, ರಾಮಾಂಜನೇಯ ಯುದ್ಧ, ಮಹಾಕವಿ ಕಾಳಿದಾಸ, ಸದಾರಮೆ, ಹೀಗೆ ಆ ಪೌರಾಣಿಕ ನಾಟಕಗಳ ಹಾಡುಗಳನ್ನೆಲ್ಲ ಕಲಿಸ್ಬಿಟ್ರು ನನಗೆ. ಪಾತ್ರನೂ ಕಲಿಸ್ಬಿಟ್ರು ನನಗೆ. ರಾಮಾಯಣದಲ್ಲಿ ನಾನು ರಾಮ, ಲಕ್ಷ್ಮಣ, ಭರತ, ಆಂಜನೇಯ ಇವೆಲ್ಲ ಪಾತ್ರ ಮಾಡ್ತಿದ್ದೆ. ಸುಭದ್ರಾ ಪರಿಣಯದಲ್ಲಿ ಕೃಷ್ಣ, ಬಲರಾಮ, ನಾರದ ಈ ಪಾತ್ರ ಮಾಡ್ತಿದ್ದೆ. ಯಾವಾಗ ಬೇಗ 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 ಪಾತ್ರಗಳನ್ನೆಲ್ಲ ಕಲ್ತ್ಕೊಂಡ್ಬಿಟ್ನೋ, ಈ ಕಂಪನಿ ನಾಟಕದಲ್ಲಿ ಈ ದೊಡ್ಡ ದೊಡ್ಡ ಕಲಾವಿದರಲ್ಲ, ಮುಸುರಿ ಕೃಷ್ಣಮೂರ್ತಿ ಅಂತವರು, ಹೊನ್ನಪ್ಪ ಭಾಗವತರು ಅಂತವರು, ನಮ್ಮ ಗುರುರಾಜ, ನನ್ನ ಗುರುಗಳಾದ ಗುರುರಾಜ ನಾಯ್ಡು ಅಂತವರು, ಅವರೆಲ್ಲ ಪಾಠ ಮಾಡ್ತಿರಲ್ಲ, ಅಲ್ಲಿಗೆ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಶುರು ಮಾಡ್ಬಿಟ್ರು. ಅವ್ರ ಜೊತೆಗೆ ಹಾಕ್ಬಿಟ್ರು ನನ್ನ. ಏ ಅವ್ನು ಕರ್ಕೊಂಬನ್ನಿ, ತುಮಕೂರಿನಲ್ಲಿ ನನ್ನ ಹುಡುಗ lakshmandas, ಆ ಲಕ್ಷ್ಮಣ ಲಕ್ಷ್ಮಣ ಅಂತ ಅವ್ನು ಕರ್ಕೊಂಡು ಬನ್ನಿ, ಪಾಠ ಮಾಡ್ತಾನೆ, ರಾಮಾಯಣದ ಲಕ್ಷ್ಮಣ ಪಾಠ ಮಾಡಿಸಿ ಅವನ ಕೈನಲ್ಲಿ ಬರ್ತಾನೆ. ಹೀಗೆ ಹೀಗೆ ಅವ್ರವರೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಆಮೇಲೆ ನಾನು ನನ್ನ ಅಪ್ಲಿಫ್ಟ್ ಮಾಡಿಬಿಟ್ರು ಎಲ್ಲ ನಮ್ಮ ನಮ್ಮ ಸಹ ಕಲಾವಿದರುಗಳಿದ್ದರ, ನನ್ನ ನನ್ನ ಪೋಷಣೆ ಮಾಡಿದವರು ಹಾಸ್ಯ ಚಕ್ರವರ್ತಿ ನರಸಿಂಹರಾಜನವ್ರ ಜೊತೆಲೂ ಕೂಡ ಪಾಠ ಮಾಡುವಂಥ ಯೋಗ ಸಿಕ್ಬಿಡ್ತು ನನಗೆ. ಹಾಗಾಗಿ ನಮ್ಮ ತುಮಕೂರಿನಲ್ಲಿ ಎನ್ ಎಸ್ ಮೂರ್ತಿ ಅಂತ ಬಹಳ ದೊಡ್ಡ ಮೇಕಪ್ ಕಲಾವಿದರವರು, H S Nageswararao, N S Murthy ಅಂತ. ಅವರಿಬ್ಬರು ನನ್ನ ರಂಗಭೂಮಿಯ ಬೆಳವಣಿಗೆಗೆ ಮೂಲ ಪ್ರೇರಣೆಯಾದರು. ನಾನು ಕರ್ಕೊಂಡು ಹೋಗೋದು, ಹಾರ್ಮೋನಿಯಂ ಮೇಷ್ಟ್ರ ಹತ್ರ ಬೀಳೋದು, ಹಾಡು ಹೇಳಿಸ್ಕೊಡೋದು. ಭಾಳ ಸುಂದರವಾಗಿದ್ದೆ ನಾನು, ಲಕ್ಷಣವಾಗಿದ್ದೆ, ಎಲ್ಲ ಪಾತ್ರನೂ ಚೆನ್ನಾಗಿ ಮಾಡ್ತಿದ್ದೆ, ಬೇಗ ಬೇಗ ಡೈಲಾಗ್ ತಗೊಳ್ತಿದ್ದೆ. ಒಂದು ಸಲ ಹೇಳಿದ್ರೆ ಸಾಕು ಮನಸ್ಸಿಗೆ ಆಗ್ಬಿಡೋದು, ರೆಕಾರ್ಡ್ ಆಗ್ಬಿಡೋದು ನನಗೆ, ಮರಿತಿರಲಿಲ್ಲ ನಾನು. ಹಾಡುಗಳನ್ನು ಅಷ್ಟೇ, ಒಂದು ಸಲ ಹೇಳ್ಕೊಟ್ಬಿಟ್ರೆ ಸಾಕು, ಅದು ನಾಳೆ ಮನಸ್ಸಿಗೆ ಬಂದ್ಬಿಡ್ತಿತ್ತು ನನಗೆ. ಅವ್ರು ಹೆಂಗೆ ಹೇಳ್ಕೊಟ್ರೆ ಯಥಾವತ್ ಹಾಡ್ಬಿಡ್ತಿದ್ದೆ, ತೋರಿಸ್ಬಿಡ್ತಿದ್ದೆ. ಇದೆಲ್ಲ ನನಗೆ ಅದೇನೋ ಅಭಿಜಾತ ಕಲಾವಿದ ಕಲೆ ಅಂತಾರೋ ಏನೋ ಅಂತಾರಲ್ಲ, ಅದು ನನಗೆ ಪೂರ್ವಜನ್ಮ ಸಂಸ್ಕಾರ ಅಷ್ಟೇ, ಏನೇನಿಲ್ಲ.
ಸಂಸ್ಕಾರ ಬಲನೇ ನನಗೆ ನಾನು ಕಾಪಾಡಿರೋದು ಇದುವರೆಗೂ ಕೂಡ, ಇನ್ನು ಬೇರೆ ಯಾವುದೂ ಅಲ್ಲ. ಆ ಸಂಸ್ಕಾರ ಬಲದಿಂದ ಏನಾಯಿತು, ಬೇಗ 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 ನಾಟಕದಲ್ಲಿ ಪಾತ್ರ ಮಾಡೋದು ಕಲ್ತ್ಕೊಂಡ್ಬಿಟ್ಟೆ ನಾನು. ಎಲ್ಲ ಪಾತ್ರಗಳನ್ನು ಮಾಡ್ತಾಯಿದ್ದೆ. ಕಂಪನಿಯವರು ಕೊನೆಯಲ್ಲಿ ಆಗ ವೃತ್ತಿ ನಾಟಕ ಕಂಪನಿಯಲ್ಲಿ ಒಂದು ಅಭ್ಯಾಸ ಇತ್ತು, ಏನಂದರೆ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಕ್ಯಾಂಪ್ ಕ್ಲೋಸ್ನಲ್ಲಿ ಸಂಪೂರ್ಣ ರಾಮಾಯಣ ನಾಟಕ ಆಡ್ಕೊಂಡು ಹೋಗೋರು. ಸಂಪೂರ್ಣ ರಾಮಾಯಣ ನಾಟಕ ಹಾಕ್ಬಿಟ್ರೆ ಅಲ್ಲಿ ಕ್ಯಾಂಪ್ ಆ ಊರ್ದು ಕ್ಲೋಸ್ ಅಂತ, ಅಲ್ಲಿಗೆ ಮುಗೀತು ಆ ಊರ್ದು. ನೆಕ್ಸ್ಟ್ ಕೆಂಪು ಕ್ಯಾಂಪ್ ಎಲ್ಲೋ ಅಲ್ಲಿ ತಿರ್ಗಾ ಶುರು ಮಾಡೋರು, ಅಲ್ಲಿ ನಾಟಕ ಆಡೋರು. ಹಳೆ ಮೈಸೂರು ಭಾಗದಲ್ಲಿ ಇದೊಂದು ಪ್ರತೀತಿ ಇತ್ತು. ನಾನು ನನಗೇನು ಮಾಡೋರು ಅಂದರೆ, ಈ ಸಂಪೂರ್ಣ ರಾಮಾಯಣ ನಾಟಕ ಬಿದ್ದಾಗ ನಾನು ಕರೆಸ್ಕೊಂಡ್ಬಿಡೋರು. ಅಲ್ಲಿ ಮುಸುರಿ ಕೃಷ್ಣಮೂರ್ತಿಯವರು ಆಂಜನೇಯನ ಪಾತ್ರ ಮಾಡ್ತಾಯಿದ್ರು. ಹೊನ್ನಪ್ಪ ಭಾಗವತರು, ನಾದ ಮಹರ್ಷಿ, ಆತ ಸಂಗೀತದ ಮೂಲ ದ್ರವ್ಯವನ್ನು ತನ್ನ ಜೀವನದ ಅವಿಭಾಜ್ಯ ಅಂಗವಾಗಿ ಇಟ್ಕೊಂಡಂಥ ಮಹನೀಯ ಆತ. ಸಾಮಾನ್ಯ ಅಲ್ಲ ಹೊನ್ನಪ್ಪ ಭಾಗವತರು ಅಂದರೆ. ತ್ಯಾಗರಾಜರ ಭಾಗವತರ ಬದಲಿಗೆ ಬಂದಂತಹ ಮಹಾನ್ ಶಕ್ತಿ ಅದು ಆಗಿನ ಕಾಲದಲ್ಲಿ ಮದ್ರಾಸ್ನಲ್ಲಿ. ಭಾಗವತರಂತ ಹೆಸರು, ಹಾಂ ಹೊನ್ನಪ್ಪ ಅಂತ ಅವ್ರ ಹೆಸರು ಅಷ್ಟೇ, ನಮ್ಮ ನೆಲಮಂಗಲ ತಾಲೂಕಿನವರು ಅವರು. ಹಾಂ ಅವರು ಅವರು ದೊಡ್ಡ ಕಲಾವಿದರು, ಬಹಳ ಶ್ರೀಮಂತ ಕಲಾವಿದರು. ಅವರ ಅವ್ರ ಪಾದ ಸೇವೆ ಮಾಡುವಂಥ ಅವಕಾಶ ಸಿಕ್ತು ನನಗೆ. ಏ ಬಾರೋ ಅಂತ ಹೇಳಿ ಕರೆಯೋರು. ಲಕ್ಷ್ಮಣನ ಪಾರ್ಟಿ ಪಕ್ಕದಲ್ಲಿ ನಿಲ್ಲಿಸ್ಕೊಳ್ಳೋರು. ಅವ್ರಿಗಾಗಲೇ ಹತ್ತತ್ರ ಅರವತ್ತೈದು ಎಪ್ಪತ್ತರ ತನಕ ಬಂದಿತ್ತು. ನಾನು ಅವ್ರ ಜೊತೆ ಲಕ್ಷ್ಮಣನ ಪಾಠ ಮಾಡುವಾಗ ಆಗಲೇ ಅಷ್ಟು ವಯಸ್ಸಾಗ್ಬಿಟ್ಟಿತ್ತು ಅವರಿಗೆ. ಆಗ ತಾನೇ ದೇವರಾಜ ಅರಸರು ಕನ್ನಡ ಚಲನಚಿತ್ರ ಕಾರ್ಪೊರೇಷನ್ ಅಂತ ಮಾಡಿಬಿಟ್ಟು ನಾಲ್ಕು ಸಿನಿಮಾಗಳನ್ನು ಕೊಟ್ಟಿದ್ರು. ಇದ್ರ ಸದಾನಂದ ಅಂತ ಒಂದು ಸಿನಿಮಾ ಮಾಡಿದರು ಹೊನ್ನಪ್ಪ ಭಾಗವತರು, ಸರ್ಕಾರದ ಧನ ಸಹಾಯ ಪಡೆದು. ಹಾಂ ಆವಾಗ ಹಂಗೆ ಇದ್ದದ್ದು ಹೊನ್ನಪ್ಪ ಭಾಗವತರು. ಹೊನ್ನಪ್ಪ ಭಾಗವತರು ಅಂದರೆ ಗಡ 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 ಅಂತ ನಡಗಬೇಕಾಗಿತ್ತು. ಅವ್ರಿಗೆ ಹಾರ್ಮೋನಿಯಂ ನುಡಿಸೋರು ಕರ್ನಾಟಕದಲ್ಲಿ ಇರಲಿಲ್ಲ. ಅಷ್ಟು ದೊಡ್ಡ ವಿದ್ವಾಂಸರು ಅವರು. ಅವ್ರಿಗೆ ಹಾರ್ಮೋನಿಯಂ, ಹೊನ್ನಪ್ಪ ಭಾಗವತರಿಗೆ ಹಾರ್ಮೋನಿಯಂ ನುಡಿಸೋ ಶಕ್ತಿ ಇದ್ದಿದ್ದು ಬಿ ಎಂ ನಾರಾಯಣದಾಸ್ ಅಂತ ಬೆಂಗಳೂರಿನವರು. ಭಜನೆ ಮುನಿಯಪ್ಪನ ಮಗ ನಾರಾಯಣದಾಸ್ ಅಂತ ಅವ್ರ ಹೆಸರು, ಬಳೆಪೇಟೆಯಲ್ಲಿ ಅವ್ರ ಮನೆ. ಅವರು ಗುಬ್ಬಿ ಕಂಪನಿಯ ಜಾತಶತ್ರು ಆಗಿನ ಕಾಲಕ್ಕೆ. ಹಾರ್ಮೋನಿಯಂ ಕೂತ್ಕೊಂಡ್ಬಿಟ್ರೆ ಎಲ್ಲರೂ ಕಲಾವಿದರು ಗಡಗಡ ನಡುಗೋರು. ಅಂಥ ಗುರುಗಳವರು. ಬಿ ಜಿ ಎಮ್ನವ್ರು ಎದುರೋರು ಅವ್ರಿಗೆ, ಸ್ವರ್ಣಮ್ನವ್ರು ಎದುರೋರು, ಮಾಲ್ತಮ್ನವ್ರು ಎದುರೋರು, ಗುಬ್ಬಿ ಕಂಪ್ನಿಲಿ ಅಚ್ಯುತರಾಯರು ಎದುರೋರು, ಹರಿಕಥಮ್ಮನ ಎದುರೋರು. ಹರಿಕಥಮ್ಮ ಅಂದರೆ ಯಾರು? ಜಿ ವಿ ಕೃಷ್ಣ ಅವರ ತಾಯಿ. ಇವರೆಲ್ಲ ಆಗಿನ ಕಾಲದಲ್ಲಿ ಅಷ್ಟು ಶ್ರದ್ಧೆ ಭಕ್ತಿಯಿಂದ ಕೆಲಸ ಮಾಡ್ತಿದ್ರು. ಅವರ ಸಂಪರ್ಕ, ಅವರ ಸನಿಹ, ಅವರ ಆಶೀರ್ವಾದ ನನಗೆ ಸಿಕ್ತು. ಹಾಗಾಗಿ ನಾನೇನು ಮಾಡಿದೆ, ಬೇಗ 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 ಎಲ್ಲ ಪಾತ್ರಗಳನ್ನು ಕಲ್ತ್ಕೊಂಡೆ. ರಂಗಭೂಮಿನಲ್ಲಿ ಚೆನ್ನಾಗಿ ಪಾತ್ರ ಮಾಡೋಕ್ಕೆ ಶುರು ಮಾಡಿದೆ. ಸಂಸಾರ ನೌಕ, ಮಕ್ಮಲ್ ಟೋಪಿ, ಎಚ್ ಎಂ ನಾಯಕ, ದೇವದಾಸಿ, ಈ ನಾಟಕಗಳು ಅವಾಗ ಯಶಸ್ವಿ ನಾಟಕಗಳು. ಏನು ದೇವದಾಸಿ ನಾಟಕದಲ್ಲಿ ಮಾಸ್ಟರ್ ಹಿರಣ್ಣಯ್ಯನವರು ನಾಜೂಕಯ್ಯನ ಪಾತ್ರ ಮಾಡ್ತಾರೆ ಅಂದರೆ ಜಾಗ ಸಿಗ್ತಿರ್ಲಿಲ್ಲ ಆಗಿನ ಕಾಲದಲ್ಲಿ. ಅವರು ಅವ್ರ ನಂತರ ಅದು ಅಷ್ಟೇ ಸಮರ್ಥವಾಗಿ ಪಾತ್ರ ಮಾಡಿದವರು ಮುಸುರಿ ಕೃಷ್ಣಮೂರ್ತಿಯವರು. ಅವರೇ ಕಂಪ್ನಿಲಿ ಇದ್ದರು. ಅವ್ರ ಕಂಪ್ನಿಲೂ ಮಾಸ್ಟರ್ ಹಿರಣ್ಣಯ್ಯನ ಕಂಪ್ನಿಲಿ ಇದ್ದಿದ್ದು ಮುಸುರಿ ಕೃಷ್ಣಮೂರ್ತಿಯವರು. ಹಾಗೆ ಆಗ ನಾನು ದೇವದಾಸಿ ನಾಟಕದಲ್ಲಿ ಶ್ಯಾಮ್ ಸುಂದರ ಅಂತ ಒಂದು ಕ್ಯಾರೆಕ್ಟರ್ ಬರೋದು, ನಾಜೋಕಯ್ಯನ ಜೊತೆಲಿ ಯಾವಾಗಲೂ ಇರುವಂಥ ಕ್ಯಾರೆಕ್ಟರ್ ಅದು, ಅದನ್ನು ಮಾಡ್ತಾ ಇದ್ದೆ ನಾನು. ಮಕ್ಮಲ್ ಟೋಪಿ ನಾಟಕದಲ್ಲಿ ನಾಣಿ ಕವಿ ಪಾಠ ಮಾಡ್ತಾ ಇದ್ದೆ. ಏನು ಅದು ಕವಿ ಅಂದರೆ ಆಹಾ, ಸ್ವರ್ಗ ಸದೃಶಂ ಈ ಮಂದಿರಂ, ನಾಸಿಕ ಕಾನಂದಂ ವಾಸನೆಯ ಬಂಧುರಂ ಸಂಯೋಜಿತ ಶೇಖರಿತ ಆಡಂಬರಂ ಅಂತ ಎಂಟ್ರಿ ಅದು ನಾಟಕದಲ್ಲಿ ಕವಿ ಪಾತ್ರ. ಓ ಮಿಸ್ಟರ್ ಡಂಬರಂ ಅಂತ ಅವನು ಕರೆಯೋನು ಸೆಕ್ರೆಟರಿ. ಮಮ ನಾಮಧೇಯಂ ಅಂತ ಕೇಳೋದು ನನ್ನ ಕವಿ, ಕವಿ ಅಲ್ಲ ನಾನು, ನಾಟಕದಲ್ಲಿ ಇದ್ದಿದ್ದು ಡೈಲಾಗ್ ಇದು. ವಿದ್ಯಾ ವಾಚಸ ಬೆನೆ ಮಹೋ ಮಹೋಪಾಧ್ಯ ವಿಷ್ಣು ಕದಂಬಳಿತಾಚಾರ್ಯ ಎಂದಂ ಅಂತ ಹೆಸರು ಹೇಳ್ಬೇಕಾಗಿತ್ತು. ಓ, ಹೆಸರಿಗೆ ಫುಲ್ ಸ್ಟಾಪೇ ಇಲ್ಲ ನನ್ನ ಅವನು. ಅಷ್ಟೋಪಚಾರ ಶಿಷ್ಟಾಚಾರ ದುನಿಯರಿ ಜನರು ಅಂತ ಅದಕ್ಕೆ ಕಾಂಬಿನೇಷನ್ ಡೈ ಹಿಂಗೆ ಸರ್. ಅದು ಬಿಡಿ ಸರ್, ಆನಂದ ಹೇಳೋಕ್ಕಾಗದು, ಅಷ್ಟು ಸಂತೋಷ ನಾವು ಅನುಭವಿಸ್ಬಿಟ್ವಿ ರಂಗಭೂಮಿನಲ್ಲಿ. ಅಂಥವ್ರ ಸಂಪರ್ಕ ಸಿಕ್ತು. ನನ್ನ ಈಗಲೂ ಕೂಡ ನನ್ನನ್ನು ನಾಟಕದ ಕಂಪನಿಯವನು ಹರಿಕತೆಯವನು ಅಂತ ಕರೀತಾರೆ ಹೊರತು ನಾನು ಹೊಟ್ಟೆಪಾಡಿಗೋಸ್ಕರ ಒಂದು ಸರ್ಕಾರಿ ನೌಕರಿ ಸಿಕ್ಕಿತ್ತು ನನಗೆ. ಆ ಯಾರೂ ರೆಕಗ್ನೈಸ್ ಮಾಡ್ತಾ ಇಲ್ಲ ನನ್ನ. ಯಾ ಮೇಷ್ಟ್ರು ಅಂತಲಾಗಲಿ, ಕ್ಲರ್ಕ್ ಅಂತಲಾಗಲಿ, ಸೂಪರ್ಡೆಂಟ್ ಅಂತಾಗಲಿ, ಯಾರು ರೆಕಗ್ನೈಸ್. ನಾನು ಮೊನ್ನೆ ಮೊನ್ನೆ ತಾನೇ ನಿವೃತ್ತರ ಮಹಾಸಂಘಕ್ಕೆ ನಾನು ಕರೆದಿದ್ರು ಹೋದರೆ ಒಬ್ಬರು ಗುರ್ತಿಡಿಲ್ಲ ನನ್ನನ್ನು. ನಾಟಕದವನು ಬಂದ ಅಂದರೆ ಹೊರತು ಇಲ್ಲಿ ಕೆಲಸ ಮಾಡ್ತಿದ್ದವನು ಬಂದ ಅಂತ ಯಾವನು ಅನ್ಲಿಲ್ಲ. ಮೇಷ್ಟ್ರು ಅಂತಲಾಗಲಿ, ಕ್ಲರ್ಕ್ ಅಂತ ಯಾರು ಗುರುತಿಸ್ಲೇ ಇಲ್ಲ. ಅದು ಏನಾಗಿದೆ ಅಂದರೆ ಅದು ಒಂದು ಒಂದು ರೀತಿ ವರನೇ ನನಗೆ, ಬೇರೆ ಅಲ್ಲ, ವರನೇ ಅದು. ಹೊಟ್ಟೆಪಾಡಿಗೆ ವೃತ್ತಿಗೆ ಬಂದೆ, ಅದು ವೃತ್ತಿ ಅನುಸರಿಸಿದ್ದು ರಂಗಭೂಮಿ. ಆಮೇಲೆ ಏನಾಯಿತು ಸರ್, ಹೀಗೆ ನಡೀತಾ ಇತ್ತು. ಎಲ್ಲ ನಾಟಕಗಳೆಲ್ಲ ಪಾಠ ಮಾಡ್ತಾ ಪಾಠ ಮಾಡ್ತಾ ಇದ್ದೆ ನಾನು, ಚೆನ್ನಾಗಿ ಅಭ್ಯಾಸ ಆಗೋಯ್ತು ನಾಟಕದಲ್ಲಿ. ಒಂದು ದಿವಸ ಏನಾಯಿತು, ಸಂಪೂರ್ಣ ರಾಮಾಯಣ ನಾಟಕ ತುಮಕೂರಿನಲ್ಲಿ ಟಿ ವಿ ಭದ್ರಾಚಾರ್ ಅಂತ ಚಿಕ್ಕನಾಯಕನಹಳ್ಳಿಗೂ ಅವರಿಗೂ ಅವಿನಾಭಾವ ಸಂಬಂಧ. ನಮ್ಮ ಗುರುಗಳಿಗೂ ಟಿ ವಿ ಭದ್ರಾಚಾರ್ಯರಿಗೂ ಚಿಕ್ಕನಾಯಕನಹಳ್ಳಿ ಮೂಲ ನೆಲೆ. ಇಲ್ಲೇ ಅವ್ರು Harikathe ಮಾಡ್ತಿದ್ರಲ್ಲಿ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಹುಡುಗರಿಬ್ರು, ಗುರುರಾಜನಾಯ್ಡು ಹುಡುಗ, ಟಿ ವಿ ಭದ್ರಾಚಾರ್ಯ ಹುಡುಗ, ಇಬ್ಬರು ಟಿ ವಿ ಭದ್ರಾಚಾರ್ಯ ಮೃದಂಗ, ಇವ Harikathe ಇಲ್ಲಿ ಚೆಕ್ ಇಬ್ಬರೂ. ಆಮೇಲೆ ತುಮಕೂರಿಗೆ ಶಿಫ್ಟ್ ಆಗ್ಬಿಟ್ಟವ್ರು ಟಿ ವಿ ಭದ್ರಾಚಾರ್ಯರು. ತುಮಕೂರಿಗೆ ಶಿಫ್ಟ್ ಆದಮೇಲೆ ಅಲ್ಲಿ ಶ್ರೀರಾಮ್ ಭಜನಾ ಸಂಘ ಅಂತ ಇತ್ತು, ಅಲ್ಲಿ ಸಂಪೂರ್ಣ ರಾಮಾಯಣ ನಾಟಕ ಕಲ್ತಿದ್ರೆಲ್ಲ. GURurajulunaidu ರಾಮನ್ ಪಾತ್ರ ಅವತ್ತು, ಲಕ್ಷ್ಮಣನ ಪಾಟಿಗೆ ಭದ್ರಾಚಾರ್ಯನ ಹಾಕ್ಬಿಟ್ಟಿದ್ದಾರೆ. ಈ ಮೃದಂಗ ಜೊತೆವನಲ್ವಾ, ಭದ್ರಾಚಾರ ಹಾಕ್ಬಿಟ್ಟ. ಭದ್ರಾಚಾರ್ಯ ಮೃದಂಗದಲ್ಲಿ ಆಗಿನ ಕಾಲಕ್ಕೇನೆ ಸಿಂಹ, ವಾದ್ಯಗಾರರಲ್ಲಿ ಬಹಳ ದ್ವಿತೀಯವಾದ ಹೆಸರು ಭದ್ರಾಚಾರ, ಟಿ ವಿ ಭದ್ರಾಚಾರ ಅಂದರೆ. ಅವ್ರ ಮಗ ಈಗ ಆಕಾಶವಾಣಿ ಮೈಸೂರಿನಲ್ಲಿದ್ದಾನೆ. ಇಬ್ಬರು ಮಕ್ಕಳು, ಒಬ್ಬರು ವೈಲಿನ್ ನುಡಿಸ್ತಾನೆ, ಮೃದಂಗ ನುಡಿಸ್ತಾನೆ. ಈಗ ಆಕಾಶವಾಣಿ ಸ್ಟಾಫ್ artist ಈಗ ಮೈಸೂರಲ್ಲಿ ಈಗ. ಹಾಂ, ಅವ್ರ ತಂದೆಯವರಿಗೆ ಆಕಾಶವಾಣಿಗೆ ಹೋಗೋದಕ್ಕೆ ನಮ್ಮ ಗುರುಗಳೇ ಕಾರಣ, GURurajulunaidu ಸ್ನೇಹಿತ ಅಲ್ವಾ. ಹಾಗೆ ಏನಾಯಿತು, ಒಂದು ದಿವಸ ರಾಮಾಯಣ ನಾಟಕ ಹಾಕ್ಬಿಟ್ರು, ಲಕ್ಷ್ಮಣನ ಪಾಠ ಇವ್ರಿಗೆ ಹಾಕ್ಬಿಟ್ಟವ್ರೆ, ಇವ್ರು ಹೆದರ್ಕೊಂಬಿಟ್ರು. ಮೃದಂಗ ನುಡ್ಸೋದು ಬೇರೆ, ಪಾಠ ಮಾಡೋದು ಬೇರೆ ಅಲ್ವಾ. ಹೆದರ್ಬಿಟ್ರು. ಹೆದರ್ಬಿಟ್ಟು ಏನು ಮಾಡ್ಬಿಟ್ರು, ಇಲ್ಲ ಇಲ್ಲ ನಮ್ಮ ಹುಡುಗ ಒಬ್ಬಿದ್ದಾನೆ, ಅವನ ಕೈಲಿ ಮಾಡಿಸ್ತೀನಿ, ನೀನು ಮಾಡಪ್ಪ ಪಾರ್ಟ್ ಅಂದ್ಬಿಟ್ರು. ಅವ್ರವ್ರು ಗೆಳೆಯರು ಅವರಿಬ್ಬರು. ಆಯ್ತು, ಅದು ಯಾವನ್ ಕರ್ಕೊಂಬ ಇಲ್ಲಿ ಅಂದರು. ಸರಿ, ನಾನು ಹೋದೆ. ನಾನು ಇವ್ನು ಅಷ್ಟೊತ್ತಿಗಾಗಲೇ ರಾ ಲಕ್ಷ್ಮಣನ ಪಾಠ ಚೆನ್ನಾಗಿ ಕಲ್ತ್ಕೊಂಡಿದ್ದೆ ನಾನು. ಆಮೇಲೆ ಇನ್ನೋಡ ಅದು ಎಂಟ್ರಿನಲ್ಲೇ ಒಂದು ಪದ ಇದೆ, ಸಾಕೇತ ಪುರಗಿ ಪರಿಯುತರವೇ ವರ ರಘುವರ ನಿರುದಿರೆ ಸಾಕೇತ ಪುರಗಿ ಪರಿಯು, ಹಂಸಧ್ವನಿ ಅದ್ರಾಗ.
ಮೇರೆ ಮಾತನಾಡಿದಂಥ ದುರುಳರ ಕಡಿಯದರೆ ಬಿಡುವೆನೆ ಧರೆಯೊಳಗೆ ಸಾಕೇತ ಪುರಕಿ ಪರಿಯು ತರಬೆ ಹೊರ ರಘುವರ ನಿರ್ದಿರೆ ಮೀರಿ ಮಾತನಾಡಿದಂಥ ದುರುಳರ ಕಡಿಯದರೆ ಬಿಡುವೆನೆ ಧರೆಯೊಳಗೆ ಸಾಕಿ. ಹಿಂಗಾಡ್ಬೇಕು ಅದು. ಅದು ಅವು ಒದಿ ಜಾಡ್ಸಿ ಒದ್ದಂಗಿರ್ಬೇಕು ಪದ. ಅದು gururajulu naidu ನೋಡೋ ಇದು ಸಾಯಂಕಾಲ ಹಾಡ್ಬೇಕು ನೀನು, ಕಲ್ತ್ಕೊಳ್ತೀಯ ಸಾಯಂಕಾಲದೊತ್ತಿಗೆ ಅಂದರು. ಕಲ್ತ್ಕೊಳ್ತೀನಿ ಬಿಡಿ ಗುರುಗಳೇ ಅಂದೆ. ಬರ್ಕೊಟ್ಬಿಟ್ರು. ಹಾರ್ಮೋನಿಯಂ ಮೇಷ್ಟ್ರು ಅಲ್ಲೇ ಇದ್ದರು, ರಾಮನಾಥನ್ ಮೇಷ್ಟ್ರು. ನಾಲ್ಕು ಸರಿ ಹೇಳ್ಕೊಟ್ಬಿಟ್ರು ನನಗೆ. ಆಯಿತು ಸರಿ, ಎಂಟ್ರಿ ಕೊಟ್ಟೇ ಬಿಟ್ಟೆ ಸೀನಿಗೆ.
ಬೆಳಗ್ಗೆ ಹಾಡು ಅವತ್ತು ರಾತ್ರಿ ಅವತ್ತು.
ಬೆಳಗ್ಗೆ ಕಲ್ತ್ಕೊಂಡಿದ್ದು ರಾತ್ರಿ ಹೊಟ್ಟಿದ್ದೆ. ಇದೊಂದು ಮಾಮೂಲಿ ನಾಟಕದ ಹಾಡುಗಳು ಬೇರೆ ಇತ್ತದ್ರಲ್ಲಿ, ಅದು ಈ ಪದ ಹೊಸದಾಗಿ ಹೇಳ್ಕೊಟ್ಬಿಟ್ರು ನನಗೆ. ಇರ ಕೈಗೆಯು ಮಾನವಿಲ್ಲದೆ ಅಂತ ಪದ ಇದೆ ಅಲ್ಲಿ, ಅದನ್ನು ತೆಗೆದ್ಬಿಟ್ರು. ತೆಗೆದ್ಬಿಟ್ಟು ಈ ಪದ ಹಾಕೊಟ್ಬಿಟ್ರು ನನಗೆ. ಏನು ಮಾಡಲಿ? ಆಮೇಲೆ ಏನು ಮಾಡಿದೆ, ತಾಯಿ ಕೃಪೆ ನನಗೆ. ಸರಿ ಹೋದೆ, ಕಾಲಿಗೆ ನಮಸ್ಕಾರ ಮಾಡಿದೆ. ಹಾಂ ಸ ಹೋಗ ಅಂದರು. ಆ ಮೇಕಪ್ ಹಾಕ್ಕೊಂಡು ಸೀದಾ ಎಲ್ಲ ಡ್ರೆಸ್ ಹಾಕ್ಕೊಂಡು ಸೀದಾ ಎಂಟ್ರಿ ಕೊಟ್ಟೆ ರೋಡ್ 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 ಸೀನಿಗೆ. ಎಂಟ್ರಿ ಕೊಟ್ಟ ತಕ್ಷಣ ಹಾಡಿದೆ ಪದ. ಭಾಳ ಖುಷಿ ಆಗೋಗ್ಬಿಡ್ತು ಅವ್ರಿಗೆ, ಭಾಳ ಖುಷಿ ಆಗೋಗ್ಬಿಡ್ತು. ಒಂದು ಕೆಲಸ ಮಾಡು, ನೀನು ಶನಿವಾರ ಭಾನುವಾರ ಬೆಂಗಳೂರಿಗೆ ಬಂದುಬಿಡು, ರಂಗಸ್ವಾಮಿ ಗುಡಿ ಬೀದಿಲಿ ನಮ್ಮ ಮನೆ, ಅಲ್ಲಿಗೆ ಬಂದುಬಿಡು ಸಾಯಂ ಬೆಳಗ್ಗೆ ಹೊತ್ತು, ಶನಿವಾರ ಭಾನುವಾರ ಮಾತ್ರ ಬಾ, ನಿನಗೆ ಹರಿಕತೆಗೆ ಹೋಗ್ಬಿಡು ಹೋಗ್ಬಿಡಿವಂತೆ.
ದಯಮಾಡಿ ಎಲ್ಲ ವೀಕ್ಷಕರು ಕೂಡ ಪ್ರೆಸ್ ಆ್ಯಂಡ್ ಪಾಲಿಟಿಕ್ಸ್ ಚಾನಲ್ ನೋಡಿ. ನನ್ನ ಎಪಿಸೋಡ್ಗಳು ಇದರಲ್ಲಿ ಬರ್ತಾ ಇದೆ. ನಾನು ಮಾತಾಡೋದೆಲ್ಲ ಇಲ್ಲಿ ನೀವು ತಾವು ಕೇಳಿಸ್ಕೊಳ್ತಾ ಇದ್ದೀರಿ, ಕೇಳಿಸ್ಕೊಳ್ಳಿ, ನಮ್ಮನ್ನು ಹರಸಿ. ಪ್ರೆಸ್ ಆ್ಯಂಡ್ ಚಾನಲ್ಲು ಇನ್ನೂ ಚೆನ್ನಾಗಿ ಯಶಸ್ವಿಯಾಗಿ ಬೆಳೀಲಿ. ನಮ್ಮಂಥ ಕಲಾವಿದರ ಮಾತನ್ನು ತಾವೆಲ್ಲ ಕೇಳಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ.